ಇಂದಿನಿಂದ ಕರಾವಳಿ ಜಿಲ್ಲೆ ದಕ್ಷಿಣ ಕನ್ನಡ ಮತ್ತು ಉಡುಪಿಗಳಲ್ಲಿ ನವರಾತ್ರಿ ವೈಭವ. ದಕ್ಷಿಣ ಕನ್ನಡದ ಜಿಲ್ಲಾ ಕೇಂದ್ರ ಮಂಗಳೂರು ನವರಾತ್ರಿಯ ವಿಶೇಷ ಆಕರ್ಷಣೆಯಾಗಿ ರಾಜ್ಯದಾದ್ಯಂತ ಪ್ರಸಿದ್ಧ. ಇಲ್ಲಿಯ ವರ್ಣಮಯ ದೀಪಾಲಂಕಾರ ನೋಡಲು ಬರುವ ದೇಶ ವಿದೇಶಿಯರಿಂದಾಗಿ ಪ್ರವಾಸೋದ್ಯಮಕ್ಕೆ ಅಲ್ಪಕಾಲೀನ ಚೈತನ್ಯ ದೊರೆಯುತ್ತೆ. ಕಲಾವಿದರಿಗೆ ಅವಕಾಶಗಳ ವೇದಿಕೆಯನ್ನ ನವರಾತ್ರಿ ತೆರೆದುಕೊಡುತ್ತೆ.
ಮಂಗಳೂರಿನ ಮಂಗಳಾದೇವಿ ದೇವಾಲಯ ಸಾಂಪ್ರದಾಯಿಕ ನವರಾತ್ರಿ ಮಹೋತ್ಸವದ ಕೇಂದ್ರಬಿಂದು. ಮಂಗಳೂರಿನ ಮಂಗಳಾದೇವಿಗೂ ಕೇರಳಕ್ಕೂ ಅವಿನಾಭಾವ ಸಂಬಂಧ. ಅವರು ಮಂಗಳೂರನ್ನ ಮಂಗಳಾಪುರಂ ಎಂದು ಕರೆಯುತ್ತಾರೆ. ಮಂಗಳಾದೇವಿ ಮೂಲತಃ ಕೇರಳದಿಂದ ಬಂದು ಇಲ್ಲಿ ನೆಲೆಸಿದ ದೇವಿ ಎಂಬ ನಂಬಿಕೆ. ನಾಥಪಂಥೀಯರಿಗೂ ಮಂಗಳಾದೇವಿಗೂ ಸಂಬಂಧವಿದೆ. ಕರಾವಳಿಯಲ್ಲಿ ದುರ್ಗಿಯ ಆರಾಧನೆ ಇರುವ ಬಹುತೇಕ ದೇವಾಲಯಗಳಲ್ಲಿ ದೇವಿ ಇರುವುದು ಲಿಂಗರೂಪಿಯಾಗಿ ಎಂಬ ಅಂಶವನ್ನ ತುಳುನಾಡಿನ ಇತಿಹಾಸ ಅಧ್ಯಯನ ಕೈಗೊಂಡ ಬಹುತೇಕ ವಿದ್ವಾಂಸರು ತಮ್ಮ ಅಧ್ಯಯನಗಳಲ್ಲಿ ದಾಖಲಿಸಿದ್ದಾರೆ. ಮಂಗಳಾದೇವಿ ದೇವಾಲಯದ ನವರಾತ್ರಿ ಉತ್ಸವ ಲಭ್ಯ ಇರುವ ಮಾಹಿತಿಯ ಪ್ರಕಾರ ಅತ್ಯಂತ ಹಿಂದಿನಿಂದಲೂ ಸಂಪ್ರದಾಯಬದ್ಧವಾಗಿ ನಡೆದುಕೊಂಡು ಬಂದಿರುವ ಪ್ರಸಿದ್ಧ ಉತ್ಸವ. ಪ್ರಚಾರ ಮಾಧ್ಯಮಗಳು ಇಲ್ಲದ ಕಾಲದಲ್ಲಿಯೂ ಇಲ್ಲಿಗೆ ಮಾರ್ನವಮಿ ಉತ್ಸವ ನೋಡಲು ಜನ ಸೇರುತ್ತಿದ್ದ ಬಗ್ಗೆ ದಾಖಲೆಗಳು ಮಾತನಾಡುತ್ತವೆ. ಇಲ್ಲಿ ಮಾರ್ನಮಿ ಕಟ್ಟೆಯೂ ಇದೆ. ಉರ್ವ ಮಾರಿಯಮ್ಮ, ಕೋಟೆ ಮಾರಿಯಮ್ಮ ದೇವಾಲಯಗಳು ಕಾಲಕ್ರಮೇಣ ನವರಾತ್ರಿ ಉತ್ಸವದಲ್ಲಿ ಭಕ್ತರು ಭೇಟಿ ನೀಡಿ ದರ್ಶನ ಪಡೆಯುವ ಪ್ರಮುಖ ದೇವಾಲಯಗಳಾಗಿ ಮೂಡಿಬಂದಿವೆ. ಮಂಗಳೂರಿನ ನವರಾತ್ರಿಯಲ್ಲಿ ಗುಜರಾತ್ ಸಮುದಾಯ, ಬೆಂಗಾಲಿ ಸಮುದಾಯ ಸಂಸ್ಕೃತಿಯು ಮಿಳಿತವಾಗಿದೆ. ಗುಜರಾತಿ ಸಮುದಾಯದ ಗಾರ್ಭಾ ನೃತ್ಯ ಅಥವಾ ದಾಂಡಿಯಾ ರಾಸ್ ನವರಾತ್ರಿ ಸಂದರ್ಭದ ಜನಪ್ರಿಯ ಧಾರ್ಮಿಕ ನೃತ್ಯ ಪ್ರಕಾರವಾಗಿವೆ. ಕೆಲವು ವರ್ಷಗಳ ಹಿಂದೆ ಇದಕ್ಕೆ ಮುಕ್ತ ಪ್ರವೇಶವಿತ್ತು. ಕೆಲವು ಮಾನವರಂತಿರುವ ಆದರೆ ಮಾನವ ಸಂಸ್ಕೃತಿಹೀನ ವ್ಯಕ್ತಿಗಳ ನಡವಳಿಕೆಯಿಂದಾಗಿ ಇಂದು ಈ ನೃತ್ಯ ಭದ್ರತೆಯ ಕೋಟೆಯೊಳಗೆ ನಡೆಯುತ್ತದೆ. ನೋಡಬೇಕೆಂದಿದ್ದರೆ ಒಳ ಪ್ರವೇಶಿಸಲು ಸಂಘಟಕರ ಅನುಮತಿ ಕಡ್ಡಾಯ. ಬೆಂಗಾಲಿ ಸಮುದಾಯದವರ ನವರಾತ್ರಿ ದೇವಿ ಆರಾಧನೆ ಹಿಂದೆ ಫಾಲ್ಕೆ ಸಭಾಭವನದಲ್ಲಿ ನಡೆಯುತ್ತಿತ್ತು. ಈಗ ಆ ಕಟ್ಟಡ ಕಾಲ ಬದಲಾದಂತೆ ಕೈ ಬದಲಾಗಿ ಹೊಸ ಕಟ್ಟಡ ಎದ್ದಿದೆ. ಬೆಂಗಾಲಿ ಸಮುದಾಯದವರ ಆಚರಣೆ ಹಿಂದಿ ಪ್ರಚಾರ ಸಭಾಕ್ಕೆ ಸ್ಥಳಾಂತರಗೊಂಡಿದೆ. ಇವರು ಆರಾಧಿಸುವ ದೇವಿ ಮೂರ್ತಿ ಉಗ್ರ ಸ್ವರೂಪದ್ದು. ಕಾಳಿಕಾ ಮಾತೆಗೆ ಇಲ್ಲಿ ಪ್ರಾಧಾನ್ಯ. ಹಿಂದೆ ಇಲ್ಲಿ ವಾಸವಾಗಿದ್ದ ಈಗ ಬೇರೆಡೆ ವರ್ಗಾವಣೆಯಾಗಿರುವ ಅಖಿಲ ಭಾರತ ಸೇವೆಯ ಬೆಂಗಾಲಿ ಅಧಿಕಾರಿಗಳು ನವರಾತ್ರಿ ಸಂದರ್ಭದಲ್ಲಿ ಇಲ್ಲಿಗೆ ಬಂದು ಕಾಳಿ ಮಾತೆಗೆ ನಮಿಸಿ ಹೋಗುತ್ತಾರೆ. ಕಟೀಲು ಶ್ರೀ ದುರ್ಗಾ ಪರಮೇಶ್ವರಿ, ಬಂಟ್ವಾಳದ ಪೊಳಲಿ ಶ್ರೀ ರಾಜರಾಜೇಶ್ವರಿ ದೇವಾಲಯಗಳು ಮಂಗಳೂರು ಸನಿಹದ ಸಾಂಪ್ರದಾಯಿಕ ನವರಾತ್ರಿ ಉತ್ಸವದ ಇನ್ನೆರಡು ಪ್ರಮುಖ ಕೇಂದ್ರಗಳು. ಪೊಳಲಿ ದೇವಾಲಯ ಜೀರ್ಣೋದ್ಧಾರಗೊಂಡ ಬಳಿಕ ಅದ್ಭುತ ಕಾಷ್ಟ ಸೌಂದರ್ಯಕ್ಕೆ ಸಾಕ್ಷಿಯಾಗಿದೆ. ಈಗ ಇದು ಭಕ್ತ ಜನರ ನವರಾತ್ರಿ ಸರ್ಕ್ಯೂಟ್ನಲ್ಲಿ ಸೇರಿಕೊಂಡಿದೆ. ಇವೆರಡೂ ಕ್ಷೇತ್ರಗಳು ಭಕ್ತರ ಪ್ರಸಾದ ಭೋಜನ ವ್ಯವಸ್ಥೆಯನ್ನ ಹೊಂದಿದೆ.
ಭಕ್ತರ ಸಂಖ್ಯೆ ಎಷ್ಟೇ ದೊಡ್ಡದಾದರೂ ಪ್ರಸಾದ ಉಣಬಡಿಸುವ ವ್ಯವಸ್ಥೆ ಅಷ್ಟೇ ಪ್ರಮಾಣದಲ್ಲಿ ಹಿಗ್ಗಿಕೊಳ್ಳುವ ಸ್ಥಿತಿಸ್ಥಾಪತ್ವವನ್ನ ಪಡೆದಿದೆ. ದೇವಾಲಯದ ಆಡಳಿತ ಚುಕ್ಕಾಣಿ ಹಿಡಿದ ಸ್ಥಳೀಯರು ಈ ದಿಶೆಯಲ್ಲಿ ಯಾವ ಕೊರತೆಯೂ ಎದುರಾಗದಂತೆ ನೋಡಿಕೊಳ್ಳುತ್ತಾರೆ. ಮಂಗಳೂರಿನ ಕುದ್ರೋಳಿ ಶ್ರೀ ಗೋಕರ್ಣನಾಥ ಕ್ಷೇತ್ರ ಆಧುನಿಕ ಕಾಲಘಟ್ಟದ ವೈಭವದ ದಸರಾ ಮಹೋತ್ಸವದ ಕೇಂದ್ರಬಿಂದು. ಸಮಾಜ ಸುಧಾರಕ ಸಂತ ಶ್ರೀ ನಾರಾಯಣ ಗುರುಗಳು ಇಲ್ಲಿ ಶಿವನನ್ನ ಪ್ರತಿಷ್ಠಾಪಿಸಿದ್ರು. ಕೇಂದ್ರ ಸಚಿವರಾಗಿದ್ದಾಗ ಜನಾರ್ದನ ಪೂಜಾರಿಯವರು ಈ ಕ್ಷೇತ್ರವನ್ನ ಜೀರ್ಣೋದ್ಧಾರಗೊಳಿಸಿ ಜಗತ್ತಿನ ನಕಾಶೆಯಲ್ಲಿ ಪ್ರಕಾಶಿಸುವಂತೆ ಮಾಡಿದ್ರು. ಅಪ್ಪಟ ಸ್ವಾಭಿಮಾನಿಯಾದ ಜನಾರ್ದನ ಪೂಜಾರಿಯವರು ಕುದ್ರೋಳಿ ದಸರಾ ಬಹಳ ದೊಡ್ಡ ಮೊತ್ತದ ಖರ್ಚು ಬೇಡುತ್ತಾದರೂ ಸರ್ಕಾರದ ನೆರವನ್ನ ಅಪೇಕ್ಷಿಸಲಿಲ್ಲ, ಅರ್ಜಿಯನ್ನು ಕೊಡಲಿಲ್ಲ. ಸರ್ಕಾರ ಅನುದಾನ ಕೊಡುವ ಪ್ರಸ್ತಾಪ ಬಂದಾಗಲೂ ಅವರು ಈ ಬಗ್ಗೆ ಮೌನ ಮುರಿಯಲಿಲ್ಲ. ಬಹುಶಃ ದೇವರ ಸೇವೆ ಅದು ಭಕ್ತ ಜನರ ಸ್ವಂತ ಖರ್ಚಿನಲ್ಲೇ ನಡೆಯಲಿ ಎಂಬುದು ಅವರ ಆಶಯವಾಗಿದ್ದಿರಬಹುದು. ಮೈಸೂರಿನದ್ದು ಅರಸರ ದಸರಾ, ನಮ್ಮದು ಜನರ ದಸರಾ ಎಂದವರು ಹೇಳುತ್ತಲೇ ಬಂದಿದ್ರು. ಕೆಲ ವರ್ಷಗಳ ಹಿಂದಿನಿಂದ ನಗರ ಬೀದಿಗಳ ವರ್ಣಮಯ ದೀಪಾಲಂಕಾರದ ಖರ್ಚು ಮಂಗಳೂರು ಮಹಾನಗರ ಪಾಲಿಕೆ ವತಿಯಿಂದ ಭರಿಸಲ್ಪಡುತ್ತಿರುವುದರಿಂದ ಕುದ್ರೋಳಿ ದೇವಾಲಯ ಭರಿಸಬೇಕಿದ್ದ ಕೋಟಿ ಮೊತ್ತದ ವಿದ್ಯುತ್ ಬಿಲ್ ಕೊಂಚ ಕಡಿಮೆಯಾಗಿದೆ. ಮಂಗಳೂರು ದಸರಾ ಈಗಲೂ ಜನರ ದಸರಾ ಆಗಿಯೇ ಉಳಿದಿದೆ. ಯಾವುದಕ್ಕೂ ಪಾಸ್ ಎಂಬ ವ್ಯವಸ್ಥೆ ಇಲ್ಲ, ಟಿಕೆಟ್ ಎಂಬ ನಿಯಮ ಇಲ್ಲ. ಮಧ್ಯಾಹ್ನದ ಭೋಜನ ಪ್ರಸಾದವೂ ಇದೆ. ಮಾರ್ನಮಿ ಹಬ್ಬದಲ್ಲಿ ಅಂದ್ರೆ ನವರಾತ್ರಿ ಹಬ್ಬದಲ್ಲಿ ಮಂಗಳೂರಿನ ಬೀದಿಗಳಲ್ಲಿ ಧಾರಾಳವಾಗಿ ಮಿಂಚುವ ವೇಷಗಳೆಂದ್ರೆ ಹುಲಿ ವೇಷಗಳು. ಹಿಂದೆ ಮುಸಲ್ಮಾನರು ಕೂಡ ಮೊಹರಂ ಹಬ್ಬಗಳಲ್ಲಿ ಹುಲಿ ವೇಷ ಹಾಕುವ ಪರಂಪರೆ ಇತ್ತು. ರಹಮತ್ ತರೀಕೆರೆ ಎಂಬ ವಿದ್ವಾಂಸರು ಇದನ್ನ ದಾಖಲಿಸಿದ್ದಾರೆ. ಹಿಂದೂಗಳಲ್ಲಿ ಹರಕೆ ರೂಪದಲ್ಲಿ ಪ್ರಚಲಿತವಿದ್ದ ಹುಲಿ ವೇಷಕ್ಕೆ ಈಗ ಕಾರ್ಪೊರೇಟ್ ಟಚ್ ಸಿಕ್ಕಿದೆ. ಮಿಥುನ್ ರೈ, ನಳಿನ್ ಕುಮಾರ್ ಕಟೀಲ್, ವೇದವ್ಯಾಸ್ ಕಾಮತ್ ಹೀಗೆ ಬೇರೆ ಬೇರೆ ರಾಜಕೀಯ ಸಿದ್ಧಾಂತಗಳಿಗೆ ಸೇರಿದ ಜನಪ್ರತಿನಿಧಿಗಳು, ಕಾರ್ಪೊರೇಟ್ ಸಂಸ್ಥೆಗಳು ಹುಲಿವೇಷ ಪರಂಪರೆಯನ್ನ ಘೋಷಿಸುತ್ತಿವೆ. ನವ ತಲೆಮಾರಿನ ನವ ಕುಬೇರರು ಧಾರಾಳ ಮೊತ್ತ ನೀಡುವ ಮೂಲಕ ಹುಲಿವೇಷಗಳ ತಂಡದ ಮುಖ್ಯಸ್ಥರಿಗೆ ನೋಟಿನ ಹಾರ ಹಾಕುವ ಮೂಲಕ ತಮ್ಮ ಮನೆಯಂಗಳ ಅಥವಾ ಸಂಸ್ಥೆಯ ಅಂಗಳಗಳಲ್ಲಿ ಕುಣಿಸುವ ಮೂಲಕ ಬೆಂಬಲ ನೀಡುತ್ತಿದ್ದಾರೆ. ಹುಲಿವೇಷ ಹಾಕುವುದು ಮತ್ತು ಆ ತಂಡವನ್ನ ವಾದ್ಯ ಪರಿಕರಗಳು ಹಾಗೂ ವಾಹನಗಳೊಂದಿಗೆ ಮುನ್ನಡೆಸುವುದು ಬಹಳ ದೊಡ್ಡ ಖರ್ಚಿನ ಬಾಬತ್ತು. ಉದ್ಯಮಿಗಳ ನವಕುಬೇರರ ಬೆಂಬಲದಿಂದ ಹುಲಿವೇಷ ತಂಡಗಳ ಸಂಖ್ಯೆ ಹೆಚ್ಚುತ್ತಿದೆ. ಅವುಗಳು ಕೂಡ ಹೊಸ ಹೊಸ ಕಸರತ್ತು ಸಾಹಸಗಳನ್ನ ಪ್ರದರ್ಶಿಸುವ ಮೂಲಕ ಹುಲಿಗಳ ತಾಕತ್ತನ್ನ ಪ್ರತಿಬಿಂಬಿಸುತ್ತಿವೆ, ಜನ ಮೆಚ್ಚುಗೆಯನ್ನ ಪಡೆಯುತ್ತಿವೆ. ಆದರೆ ಈ ಹುಲಿವೇಷ ತಂಡಗಳು ಸಾಂಪ್ರದಾಯಿಕತೆ ಮತ್ತು ಪರಂಪರೆಗೆ ಬದ್ಧವಾಗಿಯೇ ಸಾಗುತ್ತಿವೆ. ಊದು ಪೂಜೆ ಇಲ್ಲದೆ ಯಾವ ತಂಡವೂ ವೇಷ ಹಾಕಲು ಮುಂದಾಗುವುದಿಲ್ಲ. ಅಲ್ಲಿಂದಲೇ ಹುಲಿ ವೇಷಧಾರಿ ಅನುಸರಿಸಬೇಕಾದ ನಿಯಮಗಳ ಪಾಲನೆ ಕಟ್ಟುನಿಟ್ಟಾಗಿ ಜಾರಿಯಾಗುತ್ತಿದೆ.
ಮಂಗಳೂರು ನವರಾತ್ರಿ ದಸರಾ ಉತ್ಸವ ಸಾಂಪ್ರದಾಯಿಕತೆಗೆ, ಪರಂಪರೆಗೆ ಆಧುನಿಕತೆಯ ಮೆರುಗು ತುಂಬಿದ ಹಬ್ಬ. ನವರಾತ್ರಿಯ ದೀಪಗಳ ಅಲಂಕಾರಕ್ಕೆ ಮಂಗಳೂರಿಗೆ ಮಂಗಳೂರೇ ಸಾಟಿ. ಜನಜಂಗುಳಿ ಕರಗಿದ ಮೇಲೆ ವಾಹನ ಸೌಲಭ್ಯ ಇರುವವರು ತಮ್ಮದೇ ವಾಹನಗಳಲ್ಲಿ ದೀಪಾಲಂಕಾರ ಸವಿಯಲು ನೆರೆಯ ಜಿಲ್ಲೆಗಳಿಂದ ಬಂದು ಹೋಗ್ತಾರೆ. ಆಧುನಿಕ ಪ್ರವಾಸೋದ್ಯಮ ಪರಿಭಾಷೆ ಇದನ್ನ ನಿಧಾನವಾಗಿ ಬದುಕುವುದು ಎಂದು ವ್ಯಾಖ್ಯಾನಿಸುತ್ತೆ. ಇಲ್ಲಿ ಪೈಪೋಟಿ ಇಲ್ಲ. ನಿಧಾನವಾಗಿ ಸಾಗುತ್ತಾ ಮರಗಳ ಮೇಲೆ ದೀಪಗಳು ಓಡುವುದನ್ನ, ರಸ್ತೆಗಳು ಜಗಮಗಿಸುವುದನ್ನ, ನಿರಭ್ರ ಅಥವಾ ಕೆಲವೊಮ್ಮೆ ಮೋಡಗಳು ಓಡುವ ಆಕಾಶವನ್ನ ಮೌನದಲ್ಲಿ ನೋಡುವುದು, ಆ ಮೂಲಕ ಆನಂದವನ್ನ ಪಡೆಯುವುದು ಕರಾವಳಿಗರ ಭಾಷೆಯಲ್ಲಿ ಹೇಳುವುದಾದ್ರೆ ಒಟ್ರಾಸಿ ಖುಷಿ. ಕಲಾ ಪ್ರದರ್ಶನಕ್ಕೆ ಅವಕಾಶ ಒದಗಿಸುವ ಸಂದರ್ಭಗಳಲ್ಲಿ ನವರಾತ್ರಿ ಕಾಲಾವಧಿಯು ಒಂದು. ಜಿಲ್ಲೆಯ ಬಹುತೇಕ ದೇವಾಲಯಗಳು ಕಲಾ ಸಂಸ್ಕೃತಿಗೆ ಪ್ರೋತ್ಸಾಹ ನೀಡುತ್ತಿವೆ.